ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಸಮಯಕ್ಕೆ ಬಾರದ ವೈದ್ಯರು, ರೋಗಿಗಳು ಪರದಾಡ್ತಾ ಇದ್ದಾರೆ. ಇಲ್ಲಿನ ಪರಿಸ್ಥಿತಿಯನ್ನ ಕೇಳೋರೇ ಗತಿ ಇಲ್ಲದಂತಾಗಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಇಷ್ಟ ಬಂದಂಗ್ ಬರ್ಬೋದು, ಇಷ್ಟ ಬಂದಂಗ್ ಹೋಗಬಹುದು ವೈದ್ಯರಿಲ್ಲಿ. ರೋಗಿಗಳು ಪರದಾಡ್ತಾ ಇದ್ದಾರೆ, ಅವ್ರನ್ನ ಕೇಳೋರು ಯಾರಿದ್ದಾರೆ? ರೋಗಿಗಳ ಪಾಡಿ ಏನಾದ್ರೂ ಆಗಬಹುದು. ಸರ್ಕಾರಿ ಆಸ್ಪತ್ರೆಗೆ ವೈದ್ಯರು ಬಂದಾಗಲೇ ಟ್ರೀಟ್ಮೆಂಟು, ಅವಾಗ್ಲೇ ಬರಬೇಕು ರೋಗಿಗಳು. ಹಾವೇರಿಯ ಸವಣೂರು ಸರ್ಕಾರಿ ಆಸ್ಪತ್ರೆ ಅವ್ಯವಸ್ಥೆಯ ಆಗರ ಆಗಿದೆ. ಬೆಳಗ್ಗೆ ಹನ್ನೊಂದು ಗಂಟೆ ಆದ್ರೂ ಕೂಡ ವೈದ್ಯರು ಆಸ್ಪತ್ರೆಗೆ ಬರಲ್ವಂತೆ. ಪಾಪ ಮನೇಲಿ ನಿದ್ದೆ ಮಾಡ್ತಿರ್ತಾರೆ, ಎಲ್ಲಿ ಎದ್ದು ಬರಕ್ಕೆಲ್ಲ ಆಗುತ್ತೆ? ಪಾಪ ಮಳೆ ಬೇರೆ ಬರ್ತಾ ಇದೆ ಈಗ, ಮತ್ತೆ ಇದ್ದಿದ್ದು ಆಗಲ್ಲ, ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ ಎದ್ದು ಬರೋದಕ್ಕೆ. ರೋಗಿಗಳು ಏನ್ ಬೇಕಾದ್ರೂ ಮಾಡ್ಕೊಂಡ್ಲಿ, ಅವ್ರು ಏನಾದ್ರೂ ಮಾಡ್ಕೊಂಡ್ರೆ ಪಾಪ ಇಲ್ಲಿ ವೈದ್ಯರಿಗೆ ಏನಾಗ್ಬೇಕಾಗಿದೆ? ಇಷ್ಟೊಂದು ಕೇರ್ಲೆಸ್ ಮಾಡ್ತಾರೆ, ಇಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತಾರೆ ಅಂತಂದ್ರೆ ವೈದ್ಯರು ಇವರೇನು ವೈದ್ಯ ನಾರಾಯಣ ಹರಿ ಅಂತ ಹೇಳಂಗೆ ಇಲ್ಲ ಬಿಡಿ. ಇತ್ತೀಚೆಗೆ ವೈದ್ಯರು ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ಇಷ್ಟ ಬಂದಂಗೆ ಎಲ್ಲಿ ಪ್ರಾಣ ತೆಗಿತಾರೆ ಅಂತ ಯೋಚನೆ ಮಾಡ್ಬೇಕು, ಹಂಗಾಗ್ಬಿಟ್ಟಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಂಬಳ ತಗೊಳಕ್ ಆಗತ್ತಲ್ವಾ? ಈಗ ಸರ್ಕಾರ ಸಂಬಳ ಕೊಡುತ್ತಲ್ಲ, ಬೇರೆ ಏನಾದ್ರು ಗಿಂಬಳ ಏನಾದ್ರು ಇದೆಯಾ ನಿಮ್ಗೆ ಅಂತ ಗೊತ್ತಿಲ್ಲ. ಅಲ್ಲಿ ರೋಗಿಗಳು ಪರದಾಡ್ತಿದ್ದಾರೆ ಅಂತಂದ್ರೆ ಏನ್ ಮಾಡ್ತಿದ್ದಾರೆ ಇಲ್ಲಿ ವೈದ್ಯರು?